ಶ್ರೀ ಬಿ ದಯಾನಂದ ಅವರು ಇನ್ನೇನು ಒಂದೆರಡು ನಿಮಿಷಗಳಲ್ಲೇ ಬಂದು ಸೇರುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಡೆಯ ಈ ದಿನ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ 2024-25ನೇ ಸಾಲಿನ ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಕರ್ನಾಟಕ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಅಪರಾಧ ತಡೆ ಪೊಲೀಸ್ ಆಯುಕ್ತರು, ಬೆಂಗಳೂರು ಮಹಾನಗರ ಅವರು ಈಗಾಗಲೇ ಬಂದು ಆಸೀನರಾಗಿದ್ದಾರೆ. ಒಂದು ಚಪ್ಪಾಳೆಯ ಮೂಲಕ ನಾವು ಮಾನ್ಯ ಆಯುಕ್ತರನ್ನ ಸ್ವಾಗತಿಸೋಣ ಬಂಧುಗಳೇ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ
ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ. ಶರಣು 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 ಸಿದ್ಧಿ ವಿನಾಯಕ. ನಿಟಿಲ ನೇತ್ರನ ದೇವಿ ಸುತನೆ, ನಿಟಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ತಟಿಲ ತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ.
ನೆಚ್ಚಿನ ಹಿರಿಯರು ಹಾಗೂ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಸನ್ಮಾನ್ಯ ಶ್ರೀ IPS ಅಧಿಕಾರಿಗಳಾದಂತಹ ಶ್ರೀ ಬಿ ದಯಾನಂದ್ ಸರ್ಗೆ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಎಂ ಸಿದ್ದರಾಜು ಸರ್ ಬಂದಿದ್ದಾರೆ. ಅವರು ಕೂಡ ನಾನು ಹೃದಯ ಸ್ಪರ್ಶಿ ಸ್ವಾಗತ ಸುಸ್ವಾಗತವನ್ನ ಬಯಸಿ, ನಿಕಟಪೂರ್ವ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಶ್ರೀ ಸದಾಶಿವ ಶೆಣೈ ಸರ್ ಬಂದಿದ್ದಾರೆ. ಅವರು ಕೂಡ ನಾನು ಹೃದಯಪೂರ್ವಕ ಸ್ವಾಗತ. ಪುರಸ್ಕೃತರು ಆದಂತಹ ಸನ್ಮಾನ್ಯ ಶ್ರೀ ಗಂಗಾಧರ್ ಮೊದಲಿಯಾರ್ ಸರ್ ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ನಾನು ಸಂಪಾದಕರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಶ್ರೀಮತಿ ಪದ್ಮಾ ನಾಗರಾಜ್ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ. ಶ್ರೀ ಸಚಿವ ಶ್ರೀಧರ್ ಸರ್ ಕೂಡ ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು. ಸಂಘಟನೆಯನ್ನ ಕರ್ನಾಟಕದಾದ್ಯಂತ ಪಸರಿಸಲು ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಹಾಗೂ ಸಂಪಾದಕರಾಗಿ, ವರದಿಗಾರರಾಗಿ ಕಾರ್ಯನಿರ್ವಹಿಸಿ ವಿಶೇಷವಾಗಿ ವಿಜಯ ವಿಶ್ವವಾಣಿ ಪತ್ರಿಕೆಯನ್ನ ಮುನ್ನೆಲೆಗೆ ತಂದಂತಹ ನಮ್ಮೆಲ್ಲರ ಹಿರಿಯರು ಆದಂತಹ ಶ್ರೀ ಜಿ ನಾಗರಾಜ್ ಸರ್ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷರು ಕೂಡ ನಮ್ಮ ಜೊತೆ ವಿಶೇಷವಾಗಿ ಸರಳತೆಯಿಂದ ಇದ್ದಾರೆ. ನಮ್ಮೆಲ್ಲರ ನೆಚ್ಚಿನ ಹಿರಿಯರು ಆದಂತಹ ಶ್ರೀ ಕಲಾವಿದ ವಿಷ್ಣು ಸರ್ ಬಂದಿದ್ದಾರೆ. ಅವರು ಕೂಡ ಸ್ವಾಗತ.
ಅವರ ಅಮೃತ ಹಸ್ತದಿಂದ ಉದ್ಘಾಟನಾ ಸಮಾರಂಭ ನೆರವೇರ್ತಾ ಇದೆ. ನಮ್ಮ ಎಲ್ಲ ಆಹ್ವಾನಿತ ಅತಿಥಿ ಗಣ್ಯರು ಕೈ ಜೋಡಿಸ್ತಾ ಇದ್ದಾರೆ. ಜೋರು ಚಪ್ಪಾಳೆಯ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ.
ಕರ್ನಾಟಕ ಸಂಪಾದಕರ ಹಾಗೂ ವರದಿಗಾರರ ಸಂಘದ ನೂತನ ಕ್ಯಾಲೆಂಡರ್ ಉದ್ಘಾಟನೆ ಹಾಗೂ ಪದಗ್ರಹಣ ಕಾರ್ಯಕ್ರಮ ಈಗಾಗಲೇ ಚಾಲನೆ ನೀಡ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ಹಿರಿಯ IPS ಅಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಬಿ ದಯಾನಂದ್ ಸಾಹೇಬರು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ವೇದಿಕೆ ಮೇಲೆ ಎಲ್ಲ ಅತಿಥಿಗಳು, ಹಿರಿಯ ಪತ್ರಕರ್ತರು, ಸಾಹಿತಿಗಳು ವೇದಿಕೆ ಮೇಲೆ ಉಪಸ್ಥಿತಿ ಇದ್ದಾರೆ. ಕೂಡ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಉದ್ಘಾಟನೆ ಮಾಡುತ್ತಿರುವ ಸನ್ಮಾನ್ಯ ಉದ್ಘಾಟಕರಾಗಿ ಆಗಮಿಸಿ ನಮ್ಮ ಕ್ಯಾಲೆಂಡರ್ನ ಉದ್ಘಾಟನೆ ಮಾಡ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಬಿ ದಯಾನಂದ್ ಸರ್ ಹಾಗೂ ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದಯರು ಕೂಡ ಉಪಸ್ಥಿತಿ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಬನ್ನಿ.
ನೂತನ ವರ್ಷದ ಕ್ಯಾಲೆಂಡರ್ ಲೋಕಾರ್ಪಣೆ ಆಗಿದೆ. ಜೋರು ಚಪ್ಪಾಳೆಯ ಮೂಲಕ.
ಸಾಧಕ, ಅನೇಕ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುತ್ತಾ ಸಂಗೀತ ಲೋಕದಲ್ಲಿ ತಮ್ಮದೇ ಆದಂತಹ ಹೆಸರನ್ನ ಮಾಡಿರುವ ಡಾಕ್ಟರ್ ರಮೇಶ್ ಶೆಟ್ಟಿ ಅವರಿಗೆ ಈಗ ಗೌರವದ ಸನ್ಮಾನ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮಾಡಿ.
ಅನಾಥ ಆಶ್ರಮಗಳಿಗೆ ಅಕ್ಕಿ ಸೇರಿದಂತೆ ದವಸ ಧಾನ್ಯಗಳನ್ನ ನೀಡ್ತಾ ಇದ್ದೇವೆ ಸರ್. ದಯಮಾಡಿ ನಿಮ್ಮ ಅಮೃತ ಹಸ್ತದಿಂದ ಸಾಂಕೇತಿಕವಾಗಿ ಒಂದಿಬ್ಬರಿಗೆ ದವಸ ಧಾನ್ಯವನ್ನ, ಅಕ್ಕಿ ಮೂಟೆಯನ್ನು ವಿತರಣೆ ಮಾಡಿದ್ರೆ ನಂತರ ಉಳಿದವರಿಗೆ ನಾವು. ವಹಿಸಿದಂತಹ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಜಿ ನಾಗರಾಜ್ ಮತ್ತು ಇನ್ನಿತರ ಪದಾಧಿಕಾರಿಗಳಲ್ಲಿ ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ಸಚಿವ ಶ್ರೀಧರ್ ಅವರು.
ಹಿರಿಯ ಪತ್ರಕರ್ತರು, ನಮ್ಮೆಲ್ಲರ ಮಾರ್ಗ
ವರದಿಗಾರರ ಸಂಘ ಅವರು ಏರ್ಪಡಿಸಿರ್ತಕ್ಕಂಥ ಈ ವೈವಿಧ್ಯಮಯ ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹಿರಿಯ ಗಣ್ಯಮಾನ್ಯ ಪತ್ರಕರ್ತರು ಮತ್ತು ಸಂಪಾದಕ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಸಾಮಾನ್ಯವಾಗಿ ನಾನು ಈ ವೇದಿಕೆ ಕಾರ್ಯಕ್ರಮಗಳನ್ನು, ಸಭಾ ಕಾರ್ಯಕ್ರಮಗಳನ್ನು, ಅದರಲ್ಲೂ ಹೆಚ್ಚಾಗಿ ಕಚೇರಿಯ ಸಮಯದ ವೇಳೆಯಲ್ಲಿ ಒಪ್ಕೊಳ್ಳೋದಿಲ್ಲ. ಆದರೆ ನಮ್ಮ ಎಲ್ಲ ಸಂಪಾದಕ ಮತ್ತು ವರದಿಗಾರರ ಮಿತ್ರರು ಒಂದು ಬಹಳ ಆತ್ಮೀಯವಾಗಿ ಮತ್ತು ಬಹಳ ಸೌಜನ್ಯತೆಯಿಂದ ಕೇಳ್ಕೊಂಡಿದ್ದರಿಂದ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನೆರೆದ ಎಲ್ಲ ಸಭಿಕರಿಗೆ ಮುಖ್ಯವಾಗಿ ಹೊಸ ವರ್ಷದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಕೂಡ ಶುಭವನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಆಶಿಸ್ತೇನೆ. ಹಾಗೆ ಮಾಧ್ಯಮ, ಅದರಲ್ಲೂ ಮುಖ್ಯವಾಗಿ ಪತ್ರಿಕೋದ್ಯಮ ಇರ್ತಕ್ಕಂಥದ್ದು ಜನರಿಗೆ ನೇರವಾಗಿ ಸತ್ಯ, ವಸ್ತುನಿಷ್ಠ ಮತ್ತು ವಾಸ್ತವ ಸಂಗತಿಗಳನ್ನು ತಲುಪಿಸಲಿಕ್ಕೆ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂತಹ ಅಸ್ತ್ರ. ಅದರಲ್ಲಿ ಮುಖ್ಯವಾಗಿ ತಮ್ಮ ಕೈಯಲ್ಲಿರ್ತಕ್ಕಂಥ ಲೇಖನಿ, ಪೆನ್ ಏನಿದೆ, ಅದು ಬಹಳ ಪ್ರಭಾವವನ್ನು, ಬಹಳ ಬಲವನ್ನು ಹೊಂದಿರತಕ್ಕಂಥ ಒಂದು ಅಸ್ತ್ರ. ಯಾವುದೇ ವೆಪನ್ಗಿಂತನೂ ಅದು ಹೆಚ್ಚು ಪ್ರಬಲವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ದರಿಂದ ತಾವು ಮಾಧ್ಯಮದವರು ಏನಿದ್ದೀರಾ, ಈ ಒಂದು ಅಸ್ತ್ರವನ್ನು ಸಮಾಜಮುಖಿಯಾಗಿ ಜನಪರ ಕಾಳಜಿಗೋಸ್ಕರ ಅದನ್ನು ಉಪಯೋಗ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೋರಿಕೊಳ್ತೇನೆ ಮತ್ತು ಆಶಿಸ್ತೇನೆ. ಅದರಲ್ಲಿ ಮುಖ್ಯವಾಗಿ ಸಣ್ಣ ಪತ್ರಿಕೆಗಳೇನಿದ್ದಾವೆ, ಅವು ಈ ನಮ್ಮ ಜನರ ನಾಡಿ ಬಡಿತವನ್ನು ನಾವು ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಸಹಾಯ ಮಾಡ್ತವೆ. ಸಾಮಾನ್ಯವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತೇವೆ, ಯಾವುದೇ ಒಂದು ಪ್ರದೇಶಕ್ಕೆ ನಾವು ಹೋದಾಗ, ಯಾವುದೇ ಒಂದು ಪೋಸ್ಟ್ಗೆ ನಾವು ನೇಮಕ ಆದಾಗ ಅಲ್ಲಿ ಪ್ರಮುಖವಾಗಿ ಕೆಲವೊಂದು 5 P ಅಂತ ನಾವು ಹೇಳ್ತೇವೆ. ಅಂದರೆ ಸ್ಥಳೀಯ ಪೀಪಲ್, ಜನರನ್ನ ತಿಳ್ಕೋಬೇಕು, ಸ್ಥಳೀಯ ಪ್ರೆಸ್ ಅಂದರೆ ಪತ್ರಿಕೆಯವ್ರನ್ನ ತಿಳ್ಕೋಬೇಕು, ಸ್ಥಳೀಯ ಪೊಲಿಟಿಷಿಯನ್ಸ್ಗಳನ್ನ ತಿಳ್ಕೋಬೇಕು. ಈ ರೀತಿಯಾಗಿ ನಾವು ಮಾಧ್ಯಮ ಬಹಳ ಮಹತ್ತರವಾದಂತಹ ಕೆಲಸವನ್ನು ಮಾಡ್ತಾ ಇದೆ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಜವಾಬ್ದಾರಿಯುತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ಈ ಸಂಪಾದಕರ ಮತ್ತು ವರದಿಗಾರರ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳು ಯಶಸ್ವಿಯಾಗಲಿ ಅಂತೇಳಿ ನಾನು ಅವರ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಭಿಕರಿಗೆ ಮತ್ತೊಮ್ಮೆ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮದಿಂದ ನಾನು ತ್ವರಿತವಾಗಿ ನಿರ್ಗಮಿಸಬೇಕಾಗ್ತದೆ. ಯಾಕೆಂದರೆ 11:30 ಈಗಾಗಲೇ.
ಬರೆಯುವ ಸ್ವಾತಂತ್ರ್ಯ ಈಗ ಎಷ್ಟಿದೆ ಅಂತ ನಮಗೆ ಗೊತ್ತಿಲ್ಲ, ಹೇಳೋದು ಸ್ವಲ್ಪ ಕಷ್ಟ. ಆದರೆ ಸಂಪಾದಕರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಇದ್ದೇ ಇರುತ್ತೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಸಂಪಾದಕರ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ. ಈ ಸಮಾಜವನ್ನ ಒಂದು ಏನು ಅರ್ಥಪೂರ್ಣವಾಗಿ ಮುನ್ನಡೆಸುವಲ್ಲಿ ನಿಮ್ಮ ಕೊಡುಗೆ ಬಹಳ ಮುಖ್ಯ ಅಂತ ಹೇಳ್ತಾ, ಬಹುಶಃ ನಾವು ನೀವೆಲ್ಲ ಸೇರಿ ಒಂದು ಹೊಸ ಸಮಾಜ ಅಥವಾ ಒಂದು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಒಂದು ಮಹತ್ತರವಾದ ಪಾತ್ರವನ್ನ ಕೈಗೊಳ್ಳಬಹುದು ಅಂತ ನನ್ನ ದೃಢವಾದ ನಂಬಿಕೆ. ನಾನು ಲಂಕೇಶ್ ಪತ್ರಿಕೆಯಲ್ಲಿ ಸುಮಾರು 15-16 ವರ್ಷ ಕೆಲಸ ಮಾಡಿದವನು. ನನ್ನ ಗುರುಗಳು ಲಂಕೇಶ್ ಹೇಳ್ತಿದ್ರು, ಪತ್ರಕರ್ತರು ಜಾಸ್ತಿ ಮಾತಾಡಬಾರ್ದು, ನಾವು ಕೇಳುವ ಕಿವಿಗಳಾಗಬೇಕಂತ. ಅದಕ್ಕೆ ನಾನು ಎಲ್ಲರ ಮಾತನ್ನು ಕೇಳಕ್ಕೆ ಇಷ್ಟಪಡ್ತೇನೆ ವಿನಃ ಜಾಸ್ತಿ ಮಾತಾಡಕ್ಕೆ ಇಷ್ಟಪಡಲ್ಲ. ಆದರೂ ಪತ್ರಿಕೆಯಲ್ಲಿ ಇದ್ಮೇಲೆ, ಟಿವಿಯಲ್ಲಿ ಸೇರಿದ್ಮೇಲೆ ಸ್ವಲ್ಪ ಮಾತಾಡಕ್ಕೆ ಕಲ್ತ್ಕೊಂಡೆ. ಅಲ್ಲಿ ಮಾತಾಡೋದು ಅನಿವಾರ್ಯ ಆಗಿತ್ತು. ಬಹುಶಃ ಇವತ್ತಿನ ಈ ಸಭೆಯಲ್ಲಿ ಪೊಲೀಸ್ ಕಮಿಷನರ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ರು. ಅದಕ್ಕಿಂತ ನನಗೆ ACP Balakrishna ಅವರು ಅಪರಾಧ ತಡೆ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ರು. ನನಗೆ ಬಹಳ ಇಷ್ಟ ಆಯ್ತು. ಅವರು ಅವರ ಸ್ವಂತ ಅನುಭವವನ್ನು ಹೇಳಿಕೊಂಡು ಹೇಗೆ ಅಪರಾಧ ತಡೆಯನ್ನ ತಡೆ ಹಿಡಿಯಲು ಸಾಧ್ಯ ಅಂತ ಹೇಳಿದರು. ಹಾಗೆ ಪರಿಸರ ಇದರ ಬಗ್ಗೆ ಕೂಡ ಶಿವಕುಮಾರ್ ಅವರು ಮಾತಾಡೋರು, ಅದು ಕೂಡ ಇಷ್ಟ ಆಯ್ತು. ತುಂಬಾ ಒಂದು ಅರ್ಥಪೂರ್ಣ.
ಬೆಂಗಳೂರು ಮಹಾನಗರದ ಮಾನ್ಯ ಪೊಲೀಸ್ ಆಯುಕ್ತರಾದಂತಹ ಪಿ ದಯಾನಂದ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಜಿ ನಾಗರಾಜ್ ಅವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾದಂತಹ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಕಲಾವಿದ ವಿಷ್ಣು, ಇನ್ನಿತರ ಎಲ್ಲ ಪದಾಧಿಕಾರಿಗಳಿಂದ ಮಾನ್ಯ ಆಯುಕ್ತರಿಗೆ ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಧನ್ಯವಾದಗಳು ಸರ್. ತಮ್ಮ ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ತಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ಕೂಡ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅನೇಕ ಮಾಧ್ಯಮ ಸ್ನೇಹಿತರು ಇಲ್ಲಿ ಉಪಸ್ಥಿತರಿದ್ದೀರಾ, ಬಹಳ ಸಂತೋಷ. ಇವತ್ತು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀರಾ. ನನಗೆ ಸಚಿವ ಶ್ರೀಧರ್ ಹಿರಿಯರು, ಎಂತೆಂಥ ವಿದ್ವಾಂಸರನ್ನು ಕಂಡಂತ ಹಿರಿಯರು, 2 ನಿಮಿಷ ಅವಕಾಶ ಕೊಡ್ತಾರೆ. 2 ನಿಮಿಷದಲ್ಲಿ ನಿಮ್ಮ ಮಾತು ಮುಗಿಸ್ಬೇಕು.
ಪ್ರಾರಂಭ ಆದಾಗಿಂದ ನಿಮ್ ಜೊತೆಲೇ ಇದ್ದೀನಿ ನಾನು, ಎಲ್ಲಿ ಹೋಗಿಲ್ಲ. ಸುದೈವ ಒಂದು ಗಂಡಾಂತರದಿಂದ ಪಾರಾಗಿ ಮರಳಿ ಪುನರ್ಜನ್ಮ ಪಡೆದು ನಮ್ಮ ಸಿದ್ದರಾಜ್ ಸರ್, ಮೊದಲಿಯಾರ್ ಸರ್, ನಮ್ಮ ಮಣಿಯವರು, ನಮ್ಮ ಕೆ ಮುನಿರಾಜ್ ಅವರು, ನಾಗರಾಜ್ ಅವರೆಲ್ಲರ ಸತತ ಪ್ರಯತ್ನದಿಂದ ನಿಮ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಅದೇ ನನಗೆ ದೊಡ್ಡ ಸೌಭಾಗ್ಯ. ಸ್ನೇಹಿತರೆ, ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘ ಅಸ್ತಿತ್ವಕ್ಕೆ ಬಂದು ಬಹಳ ವರ್ಷ ಆಯಿತು.
ಇನ್ನೂ ಹೆಚ್ಚಿನ ಸಾಧನೆ ಈ ಸಂಘದಿಂದ ನಿಮ್ಮಿಂದ ಆಗಲಿ ಎನ್ನುವ ಸದಾಶಯದೊಂದಿಗೆ ಜಿ ನಾಗರಾಜ್ ಅವರು ಸಭೆಯ ಅಧ್ಯಕ್ಷತೆಯನ್ನು.
ಮಾನ್ಯ ಪೊಲೀಸ್ ಆಯುಕ್ತರು ಸಾಹೇಬರು ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮನ ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನಗೆ ಭೇಟಿ ಮಾಡಿದಾಗ ವಿಶ್ವನಾಥ್ ಸಾಹೇಬರು. ಸೊ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆ ನನಗೆ ಬಂದು ಸಮಯ ಕಳೆದಕ್ಕೆ ಅವಕಾಶ ಕೊಟ್ಟಿದ್ದೆ ಮೊದಲಿಗೆ ಅವರಿಗೆ ಧನ್ಯವಾದಗಳು. ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ಗಣ್ಯರಿಗೆ ನಮಸ್ಕಾರ ಮತ್ತೆ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸೊ ಈ ಅಪರಾಧ ತಡೆ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನಗೆ ಹೇಳಿದ್ರು. ಅಪರಾಧ ತಡೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನಾವೆಲ್ಲ ಬೇರೆ ಬೇರೆ ಕೆಲಸಗಳಲ್ಲಿ, ಬೇರೆ ಬೇರೆ ಅವರವ್ರ ಬಿಸ್ನೆಸ್ ಅಲ್ಲಿ ಎಲ್ಲದರಲ್ಲೂ ನಾವು ತೊಡಗಿಕೊಂಡಿರ್ತೀವಿ. ಯಾರೋ ಬಂದು ಏನೋ ಒಂದು ಅಫೆನ್ಸ್ ಮಾಡಿ ಹೋದಾಗ ಬಹಳ ಅನ್ಯಾಯ ಆಗುತ್ತೆ, ಬಹಳ ಮೋಸ ಆಗುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ಒಂದೆಲ್ಲ ಒಂದು ಕಷ್ಟ ಬಿದ್ದು ಬ್ಯಾಂಕಲ್ಲಿ ಅಮೌಂಟ್ನ ವಿಡ್ರಾ ಮಾಡಿರ್ತೀವಿ. ಬ್ಯಾಂಕಲ್ಲಿ ಅಮೌಂಟ್ನ ವಿಡ್ರಾ ಮಾಡ್ತೀವಿ. ವಿಡ್ರಾ ಮಾಡೋದನ್ನ ಗಮನಿಸ್ಕೊಂಡು ಬ್ಯಾಂಕಲ್ಲೇ ಕೂತ್ಕೊಂಡಿರ್ತಾರೆ, ಆಚೆ ಬರ್ತಾರೆ. ಆಚೆ ಬಂದಾಗ ಅವ್ರ ಮೇಲೆ ಏನೋ ಒಂದು ಬಿಟ್ಟು ಅವ್ರ ಗಮನನ ಬೇರೆಡೆ ಸೆಳೆದ್ಬಿಟ್ಟು ಅದನ್ನ ಕೂಡ ಅಮೌಂಟ್ ಎತ್ಕೊಂಡು ಹೋಗ್ಬಿಡ್ತಾರೆ. ಈ ತರ ಬಹಳ ಅಫೆನ್ಸ್ಗಳನ್ನ ನಾವು ನೋಡ್ತೀವಿ. ಅಫೆನ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಮತ್ತೆ ಪಾಪ ಕಷ್ಟ ಬಿದ್ದು ಅಮೌಂಟ್ನ ಕೂಡಿಟ್ಟಿರ್ತಾರೆ, ಯಾರೋ ಬಂದು ಇಮಿಡಿಯೇಟ್ಲಿ ತಗೊಂಡು ಹೋಗ್ಬಿಡ್ತಾನೆ. ಅವ್ರನ್ನ ಹಿಡಿಯೋದು ಕಷ್ಟ, ಹಿಡಿದ ಮೇಲೆ ಅವ್ರನ್ನ ಅಮೌಂಟ್ನ ರಿಕವರಿ ಮಾಡೋದು ಕಷ್ಟ. ಕಾನೂನಿನಲ್ಲಿ ಬಹಳ ತೊಡಕುಗಳಿರ್ತದೆ. ಮತ್ತೆ ಅವ್ರಿಗೆ, ಅಪರಾಧಿಗಳಿಗೆ ಅನುಕೂಲ ಆಗೋ ತರ ಸುಮಾರು ಅಂದ್ರೆ ಅವ್ರಿಗೆ ರೈಟ್ಸ್ ಬಗ್ಗೆ ಕಾನೂನುಗಳಿರೋದ್ರಿಂದ ಇತ್ತೀಚೆಗೆ ರಿಕವರಿಗಳು ಕಡಿಮೆ ಆಗ್ತಾ ಇದೆ. ಸೊ ಇದೆಲ್ಲ ಸಮಸ್ಯೆಯಿಂದ ಕಾನೂನಿನ ಅರಿವು ಬಹಳ ಮುಖ್ಯ. ಸೊ ಕಾನೂನಿನ ಅರಿವು ಬಗ್ಗೆ ನಾವು ಮಾತಾಡ್ಬೇಕಂತ ಹೇಳಿದ್ರೆ, ಹಳೆ ಕಾಲದಲ್ಲಿ, ಈಗ ನಂದೇ ಎಕ್ಸಾಂಪಲ್ ತಗೊಳ್ಬೇಕಂದ್ರೆ, ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮಿನ್ನು ಪೊಲೀಸ್ ಗೊತ್ತಿರಲಿಲ್ಲ, ಏನಿಲ್ಲ. ಪೊಲೀಸ್ ನೋಡಿ ನಾವೆಲ್ಲ ಭಯ ಪಡ್ತಾ ಇದ್ದೆ ಅನ್ಸುತ್ತೆ. 6ನೇ ಕ್ಲಾಸು, 5ನೇ ಕ್ಲಾಸ್ ಓದ್ತಾ ಇದ್ದಾಗ ಮೊದಲನೇ ಬಾರಿ ನಮ್ಮ ಮನೆಯಲ್ಲೇ ಕಳ್ತನ ಆಯ್ತು. ನಮ್ಮ ಮನೆಯಲ್ಲೇ ಕಳ್ತನ ಆಯ್ತು. ಹೋಗಿ ನಮ್ಮ ತಂದೆ ಕಂಪ್ಲೇಂಟ್ ಕೊಟ್ಟರು. ಅದು ಪತ್ತೆ ಆಗಲ್ಲ ಅನ್ಕೊಂಡಿದ್ವಿ, ಪತ್ತೆನೂ ಆಯ್ತು. ಅವಾಗೆಲ್ಲ ಹೋಗಿದ್ದೆಲ್ಲ ಸಣ್ಣದು. ಅವಾಗೆಲ್ಲ ನಮ್ಮ ಮನೆಗಳಲ್ಲಿ ಏನು ಇರ್ತಾನೆ ಇರಲಿಲ್ಲ. ಬರೀ ಒಂದು ತಾಮ್ರದ ಅಂಡೆ, ಒಂದು ಟಾರ್ಚ್ ಅಥವಾ ಏನೋ ಸಣ್ಣ ಸಣ್ಣ ಐಟಮ್ಸ್ ಅಷ್ಟೇ ಹೋಗಿತ್ತು ಅಷ್ಟೇ. ಆದ್ರೂ ಕೂಡ ಅದು ಪತ್ತೆ ಆಯ್ತು. ಸೊ ಇನ್ನೊಂದ್ಸಲ ನನಗೆ ಅಪರಾಧದ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಂದ್ರೆ, ನಾನು ಕಾಲೇಜ್ PUCಗೆ ಹೋಗುವಾಗ ತುಮಕೂರಿನಲ್ಲಿ, ಬೇಸಿಗೆ ತುಮಕೂರವನು. ಸೊ ತುಮಕೂರು
ಎಲ್ರಿಗೂ ನಮಸ್ಕಾರ.
ಈ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಸಂಸ್ಥಾಪಕಾಧ್ಯಕ್ಷರಾದಂಥ ಕಲಾವಿದ ವಿಷ್ಣುರವರೇ, ನೂತನವಾಗಿ ಅಧ್ಯಕ್ಷರಾಗಿ ಪದಾರ್ಪಣೆ ಮಾಡತಕ್ಕಂಥ ನಾಗರಾಜ್ ಅವರೇ, ಉಪಾಧ್ಯಕ್ಷರಾದ ಉಮಾ ನಾಗರಾಜ್ ಅವರೇ, ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂಥ ಗೆಳೆಯ ಸದಾಶಿವ ಶಣಾಯನವರೇ ಹಾಗೂ ಮುನ್ರಾಜ್, ಖಜಾಂಚಿ ಮುನ್ರಾಜ್ ಅವರೇ, ಹಿರಿಯ ಪತ್ರಕರ್ತರು ಗೆಳೆಯರಾದಂಥ ಶ್ರೀ ಶಿವ ಶ್ರೀಧರ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ತಮ್ಮೆಲ್ಲ ಗಣ್ಯಮಾನ್ಯರೇ ಮತ್ತು ನನ್ನ ಬಂಧುಗಳೇ, ನಾನು ಈ ಸಂಘದ ಒಂದು ಒಡನಾಡಿ. ಇದು ಶುರುವಾದ ದಿನದಿಂದಲೂ ಇದುವರೆಗೂ ಇದರ ಒಡನಾಟವನ್ನು ಇಟ್ಕೊಂಡು ಬಂದಿರೋನು. ಹಾಗಾಗಿ ನಾನು ಈ ಸಂಘದ ಒಬ್ಬ ಭಾಗ. ಅದರಲ್ಲಿ ನಾನು ಆಫೀಸ್ ಬೇರರ್ ಇಲ್ಲದೆ ಇರಬಹುದು, ಆದರೆ ಮಣಿಯವರು, ಕಲಾವಿದ ವಿಷ್ಣು, ಮುನ್ರಾಜು ಈ ಶುರುವಾದಾಗಿಂದನೂ ನಾನು ಇದರೊಟ್ಟಿಗೆ ಇದ್ದೀನಿ. ಇದರ ಕಾರ್ಯ ಚಟುವಟಿಕೆಗಳನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಹಾಗಾಗಿ ಕಲಾವಿದ ವಿಷ್ಣುರವರು ಇದು ಪ್ರಾರಂಭವಾದಾಗಿಂದನೂ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಮಾಡಿ ಅದನ್ನ ಆ ಬಾವುಟವನ್ನು.